ಕೃಷಿ ಮೇಳಕ್ಕೆ ಬರುವವರು ಕೃಷಿ ಮೇಳದ ಜ್ಞಾನವನ್ನು ಪಡೆದುಕೊಳ್ಳಿಕ್ಕೆ ಇಲ್ಲಿ ಅವಕಾಶ ಉಂಟು. ಹಾಗೆ ಬೀಚ್ ಕುಸ್ತಿ ಇರ್ಬೋದು ಅಥವಾ ಇನ್ನಿತರ ಕಾರ್ಯಕ್ರಮಗಳಿರ್ಬೋದು ಅಥವಾ ಯಾವುದೇ ಕಾರ್ಯಕ್ರಮ ಬೇರೆ ಬೇರೆ ವ್ಯವಸ್ಥೆಯನ್ನು ಮಾಡಲಾಗಿದೆ.
ಪ್ರಖ್ಯಾತ ಕೃಷಿ ತಜ್ಞರಾದಂಥ ಡಾಕ್ಟರ್ ಕೆ.ಆರ್. ಹುಲ್ಲುನಾಚೇಗೌಡ ಅವರು ಇಡೀ ಕರ್ನಾಟಕ ಜೊತೆಗೆ ದೇಶದ ಬೇರೆ ಬೇರೆ ಕಡೆಗೆ ಹೋಗಿ ಅಧ್ಯಯನ ಸಂಶೋಧನೆಗಳನ್ನ ಮಾಡ್ತಾ ಜನರಿಗೆ, ಕೃಷಿಕರಿಗೆ ಈ ಕೃಷಿ ಪದ್ಧತಿಯ ಬಗ್ಗೆ, ಸಾವಯವ ಕೃಷಿಯ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಅವರು ಒಂದಷ್ಟು ತನ್ನದೇ ಆದಂತಹ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ.
ಮಣ್ಣಿನ ಜೀವ ವೈವಿಧ್ಯತೆ ಚೆನ್ನಾಗಿದ್ರೆ ಮಣ್ಣು ಫಲವತ್ತತೆ ಆಗಿರುತ್ತೆ. ಮಣ್ಣು ಫಲವತ್ತತೆ ಆಗಿದ್ದರೆ ಅಲ್ಲಿ ಬರೋ ಬೆಳೆನೂ ಫಲವತ್ತಾಗಿ ಬಂದು ಅದನ್ನ ತಿಂದ್ರೆ ನಾವು ಪೌಷ್ಟಿಕವಾಗಿ ಗಟ್ಟಿಮುಟ್ಟಾಗಿ 100 ವರ್ಷ ಬದುಕಲಿಕ್ಕೆ ಅವಕಾಶ ಇದೆ.
ರೈತರ ಸಮಸ್ಯೆಗಳು ಇಂದ ಹೆಚ್ಚಾಗಿ ಹೆಚ್ಚಾಗಿ ಬೆಳೆಗಳು ಯಾವುವು ಅಂತ ತಿಳ್ಕೊಳ್ಳೋದ್ರಿಂದ ತೋಟಗಾರಿಕಾ ಬೆಳೆಗಳು, ಅದರಲ್ಲಿ ಈ ಒಂದು ತೆಂಗು, ಅಡಿಕೆ ಮತ್ತು ಕೋಕೋ ಮತ್ತು ಮೆಣಸು, ಕಾಳುಮೆಣಸು, ಇವು ನಾಲ್ಕು ಭಾರಿ ಪ್ರಾಮುಖ್ಯತೆ ಪಡೆದಿರುವಂಥ ಬೆಳೆಗಳು. ಇದರಲ್ಲಿ ಯಾವುದೇ ಬೆಳೆ ಚೆನ್ನಾಗಿ ಫಲವತ್ತತೆ ಕೊಡಬೇಕು ಅಂತಂದರೆ ಮಣ್ಣಿನ ಆರೋಗ್ಯ ಅಷ್ಟೇ ಒಂದು ಪ್ರಮುಖ ಪಾತ್ರ ವಹಿಸುತ್ತೆ.
ಕೊಳರೋಗ, ಶಿರಕೊಳ ರೋಗ ಮತ್ತು ಸುಳು ರೋಗ ಎಲ್ಲ ಮೂರೂ ಕೂಡ ಒಂದೇ ರೋಗಾಣುವಿನಿಂದ ಬರುವಂತಹ ರೋಗಗಳು. ಎಲ್ಲದಕ್ಕೂ ಕೂಡ ಸಾಮಾನ್ಯವಾಗಿ ಶಿಫಾರಸು ಇರುವಂಥದ್ದು.
ಎರೆಹುಳ ಒಂದು ದಿವಸಕ್ಕೆ 24 ಗಂಟೆಗೆ ತನ್ನ ತೂಕದ 5ರಷ್ಟು ಗೊಬ್ಬರ ಉತ್ಪತ್ತಿ ಮಾಡ್ತದೆ.
ಗೌರವಾನ್ವಿತ ಮೈಕ್ರೋಬಿ ಸಂಸ್ಥೆಯ ವತಿಯಿಂದ CMD ಅವರಾದಂತಹ ಡಾಕ್ಟರ್ KR ಹುಲ್ಲುನಾಚೇಗೌಡರು ಇದ್ದಾರೆ. ಅವರು ತಮಗೆಲ್ಲರ ಅದರ ಸಮಗ್ರ ಮಾಹಿತಿ ನೀಡಿ ನಿಮಗೆ ಕಿಟ್ಗಳನ್ನು ಕೊಡ್ತಾರೆ.